ಬೇಕೆ ನಮಗೆ ಗ್ರಂಥಾವಲೋಕನ, ಬೇಕೆ ನಮಗೆ ಗ್ರಂಥಾವಲೋಕನ, ಏಕೆ ಬೇಕು ರಾಮಾಯಣ, ಏಕೆ ಬೇಕು ಮಹಾಭಾರತ? ಬೇಕೆ ಬೇಕಿದು ತತ್ವ ತಿಳಿಸಲು, ಬೇಕೆ ಬೇಕು ನಮ್ಮನು ತಿದ್ದಲು, ಬೇಕೆ ಬೇಕಿದು ತತ್ವ ತಿಳಿಸಲು, ಬೇಕೆ ಬೇಕು ನಮ್ಮನು ತಿದ್ದಲು, ಬೇಕು ಸದ್ಗುಣ ದುರ್ಗುಣ ತಿಳಿಸಲು, ಬೇಕು ಸದ್ಗುಣ ದುರ್ಗುಣ ತಿಳಿಸಲು, ಬೇಕು ಸನ್ಮಾರ್ಗ ತೋರಿಸಲು, ಬೇಕು ಸನ್ಮಾರ್ಗ ತೋರಿಸಲು. ಏಕೆ ಬೇಕು ರಾಮಾಯಣ, ಏಕೆ ಬೇಕು ಮಹಾಭಾರತ? ಬಾಳಬೇಕು ರಾಮನಂತೆ, ಹಾಳಾಗದೆ ರಾವಣನಂತೆ. ಬಾಳಬೇಕು ನಾವು ರಾಮನಂತೆ, ಹಾಳಾಗದೆ ರಾವಣನಂತೆ. ಹೊಳೆವ ಭಕ್ತಿಯ ಮಾಡಿ ಹನುಮ, ಹೊಳೆವ ಭಕ್ತಿಯ ಮಾಡಿ ಹನುಮನಂತೆ, ತೊಳೆವ ತ್ಯಾಗವ ಮಾಡಿ ಭರತನಂತೆ, ತೊಳೆವ ತ್ಯಾಗ ಮಾಡಿ ಭರತನಂತೆ. ಏಕೆ ಬೇಕು ರಾಮಾಯಣ, ಏಕೆ ಬೇಕು ಮಹಾಭಾರತ? ಸಹಾಯವ ಮಾಡಿ ಅಳಿಲಿನಂತೆ, ಸಾಹಸವ ಮಾಡಿ ಜಟಾಯುವಂತೆ, ಸಹಾಯ ಮಾಡಿ ಅಳಿಲಿನಂತೆ, ಸಾಹಸವ ಮಾಡಿ ಜಟಾಯುವಂತೆ, ಸಹಿಸಿ ಕಷ್ಟಗಳ ವಾನರರಂತೆ, ಸಹಿಸಿ ಕಷ್ಟಗಳ ವಾನರರಂತೆ, ದಹಿಸಿ ದುಷ್ಟರ ಹನುಮನಂತೆ, ದಹಿಸಿ ದುಷ್ಟರ ಹನುಮನಂತೆ. ಏಕೆ ಬೇಕು ರಾಮಾಯಣ, ಏಕೆ ಬೇಕು ಮಹಾಭಾರತ? ರಾಮ ಜಪ ಮಾಡಿ ಅಹಲ್ಯೆಯಂತೆ, ರಾಮನಿಗೆ ಕಾದು ಶಬರಿಯಂತೆ, ರಾಮನ ನಂಬಿ ವಿಭೀಷಣನಂತೆ, ರಾಮನ ನಂಬಿ ವಿಭೀಷಣನಂತೆ, ರಾಮನ ನೆರಳಾದ ಲಕ್ಷ್ಮಣನಂತೆ, ರಾಮನ ನೆರಳಾದ ಲಕ್ಷ್ಮಣನಂತೆ. ಏಕೆ ಬೇಕು ರಾಮಾಯಣ, ಏಕೆ ಬೇಕು ಮಹಾಭಾರತ? ಪಾತಿವ್ರತ್ಯದ ಮೂರ್ತಿ ಸೀತೆಯಂತೆ, ಸತಿಯ ಬಿಡಿಸಿದ ಶ್ರೀರಾಮನಂತೆ, ಪ್ರೀತಿ ತುಂಬಿದ ಕೌಸಲ್ಯೆಯಂತೆ, ಪ್ರೀತಿ ತುಂಬಿದ ಕೌಸಲ್ಯೆಯಂತೆ, ಪ್ರತಾಪಿ ರಾಮ ಬಂಟರಂತೆ, ಪ್ರತಾಪಿ ರಾಮ ಬಂಟರಂತೆ. ಏಕೆ ಬೇಕು ರಾಮಾಯಣ, ಏಕೆ ಬೇಕು ಮಹಾಭಾರತ? ಬೇಡ ನಾವಾಗುವುದು ರಾಕ್ಷಸರಂತೆ, ಬೇಡ ದರ್ಪ ಶೂರ್ಪಣಖಿಯಂತೆ, ಬೇಡ ಮೋಸ ಮರೀಚನಂತೆ, ಬೇಡ ಷಡ್ಯಂತ್ರ ಮಂಥರೆಯಂತೆ, ಬೇಡ ಷಡ್ಯಂತ್ರ ಮಂಥರೆಯಂತೆ. ಏಕೆ ಬೇಕು ರಾಮಾಯಣ, ಏಕೆ ಬೇಕು ಮಹಾಭಾರತ? ಮಾತಾಪಿತರ ಮಾತನ್ನು ನಡೆಸುತ್ತ, ಮಾತಲಿ ಕಾರ್ಯದಲ್ಲಿ ಸಮತೆ ಇರುತ್ತ, ಮಾತಾಪಿತರ ಮಾತನು ನಡೆಸುತ್ತ, ಮಾತಲಿ ನಡತೆಲಿ ಸಮತೆ ಇರುತ್ತ, ಪ್ರತಿಕ್ಷಣವೂ ಸಿರಿಹರಿಯ ನೆನೆಯುತ್ತ, ಪ್ರತಿಕ್ಷಣವೂ ಸಿರಿಹರಿಯ ನೆನೆಯುತ್ತ, ಸೀತಾಪತಿ ರಾಮ ನಡೆದಂತೆ ನಡೆಯುತ್ತ, ಸೀತಾಪತಿ ರಾಮ ನಡೆದಂತೆ ನಡೆಯುತ್ತ. ಏಕೆ ಬೇಕು ರಾಮಾಯಣ, ಏಕೆ ಬೇಕು ಮಹಾಭಾರತ? ಏಕೆ ಬೇಕು, ಏಕೆ ಬೇಕು ರಾಮಾಯಣ, ಏಕೆ ಬೇಕು ಮಹಾಭಾರತ? ಬೇಕೆ ನಮಗೆ ಗ್ರಂಥಾವಲೋಕನ, ಬೇಕೆ ನಮಗೆ ಗ್ರಂಥಾವಲೋಕನ, ಬೇಕೆ ನಮಗೆ ಗ್ರಂಥಾವಲೋಕನ, ಬೇಕೆ ನಮಗೆ ಗ್ರಂಥಾವಲೋಕನ. ಏಕೆ ಬೇಕು ರಾಮಾಯಣ, ಏಕೆ ಬೇಕು ಮಹಾಭಾರತ? ಧನ್ಯವಾದಗಳು.